ಅದಕ್ಕೇನಾಯ್ತು ಲಾಯರ್ ಇದ್ರು ತಾನೆ ಕಾಪಿ ಕೊಟ್ಟಿದ್ರು ತಾನೆ ಮಾಡಿರೋ ಗನಂದಾರಿ ಕೆಲಸ ಏನು ಮಾಡಿರೋ ಮಾಡಿರೋ ಗನಂಧಾರಿ ಕೆಲಸ ಏನು ರಾಷ್ಟ್ರ ಕಾಯೋದಲ್ಲ ಡ್ರಗ್ ಇಟ್ಕೊಂಡಿರೋದು ಇಪ್ಪತ್ತನೇ ವರ್ಷಕ್ಕೆ ನೆನೆ ಬೈ ಹೂಂ ವಕೀಲರೇ ತಮ್ಮ ಹೆಸರೇನು ಶಾಂತಕುಮಾರ್ ಅವ್ರೆ ಹಾಗೆ ನಾವು ಪ್ರಾಪರ್ ಅಡ್ವೈಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಹೋದರನೋ ಸಹೋದರಿಗೋ ನೀವು ಅವ್ರ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತ ಆರೋಪ ಹೊರಸ್ದಂಗ ಆಗುತ್ತೆ ನೀವ್ ಹೇಗೆ ನಮ್ ತವರ್ ಮನೆ ಸದಸ್ಯರೋ ಆ ಇನ್ನೊಬ್ರು ಕೂಡ ತವ್ರ ಮನೆ ಸದಸ್ಯರೇ ಗೊತ್ತಾಯ್ತಲ್ಲ ಅವರುಗಳ ಮೇಲೆಲ್ಲಾ ಬೈಯೋದ್ರಿಂದ ಏನು ಉಪಯೋಗ ಆಗೋಲ್ಲ ಗಾಜಿನ ಮನೇಲಿ ಕೂತು ಕಲ್ಲು ಹೊಡೆದಾಗೆ ಮೊದಲು ನಮ್ಮನೆ ಮುರಿಯುತ್ತೆ ಆಮೇಲೆ ಹೊರಗನವ್ರಿಗೆ ತೊಂದರೆ ಆಗೋದು ಗೊತ್ತಾಯ್ತಲ್ಲ ಆಕೆಗೆ ಈಗ ಶಾಂತಕುಮಾರ್ ಅವರಾರು ಸರಿಯಾಗಿ ಆ ಸೂಚನೆ ಸಲಹೆಗಳನ್ನ ಕೊಟ್ಟಿದಾರಾ ಮಾಡಿದಿರಾ ಮಾಡಿದ್ರೆ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಬೇಕು ಆಗೋಗಿದೆ ತಪ್ಪು ಕ್ಷಮಿಸಿ ಅಂತ ಕೇಳೋದು ರೈಟ್ ರಾಯಲ್ ಮೆಥಡ್ ಏನೋ ಗೊತ್ತಾಗ್ಲಿಲ್ಲ ನಾನ್ ತಪ್ಪು ಮಾಡ್ಬಿಟ್ಟಿದ್ದೀನಿ ಹೋಗ್ಲಿಲ್ಲ ಹಲವಾರು ಕಾರಣಗಳಿದ್ರು ಆ ಕಾರಣಗಳ ಸಕಾರಣ ಅಂತ ತಮ್ಮ ಕಣ್ ಬಂದ್ರೆ ಮನ್ನ ಮಾನ್ಯ ಮಾಡಿ ಕಾಣ್ ಬರ್ದೆ ಇದ್ರೆ ಕ್ಷಮಿಸ್ಬಿಡಿ ಅಂತ ಕೇಳಿದ್ರೆ ಮುಗಿದೋಯ್ತು ಕಟಿಂಗ್ ಫೈಲ್ ಅಫಿಡವಿಟ್ ಕಟಿಂಗ್ ಫೈಲ್ ಅಫಿಡವಿಟ್ ಆ ಸಿ ಹೆಂಗ್ ಬರುತ್ತೆ ಎಂಟಿಗೆ ತ್ರೀ ಫಿಫ್ಟಿ ಫೋರ್ ಸಿ ಇದೆಲ್ಲ ಲವ್ ಮ್ಯಾರೇಜ್ ಮಿಲ್ಲಾಟ್ಸ್ ಆವರೆಲ್ಲರನ್ನ ಹೋಗಿ ಅವರ ಖಾಸಗಿ ತನವನ್ನ ತಂದ್ರೆ ಕೊಟ್ಟಿದರೇನೋ ನೀವು ಯಾರು হাজಬಂಡ್ ಮಿಲಾರ್ಟ್ಸ್ ಇನ್ನೊಬ್ಬರು ಯಾರು ಫ್ರೆಂಡ್ ಆಫ್ ಕಂಪ್ಲೇయిಂಟ್ ಮಿಲಾರ್ಟ್ಸ್ ಮತ್ತೆ ಲಲವತಿ ರಾಮೇಗೌಡ ನಿಕಿಲ್ ಯವರೆಲ್ಲ ಯಾರು ಮಿಲಾರ್ಟ್ಸ್ ಯಜಮಾನರು ಓಕೆ ಮಿಲಾರ್ಟ್ಸ್ ಯಜಮಾನರು ಓಕೆ ದಿ ಫಾರ್ 354 ಸಿ ಡಸ್ ನಾಟ್ ಅಟ್ರಾಕ್ ಫಾರ್ ದಿ ಪೆಟಿಷನರ್ ನಂಬರ್ 2 ಟು 5 ಮಿಲಾರ್ಟ್ಸ್ ಸಿನ್ಸ್ ದಿ ಮಿಲಾರ್ಟ್ಸ್ ದಿ ಪೆಟಿಷನರ್ ನಂಬರ್ 2 ಇಸ್ ದಿ ಮದರ್ ಆಫ್ ದಿ হাজಬಂಡ್ ಮಿಲಾರ್ಟ್ಸ್ ಪೆಟಿಷನ್ ನಂಬರ್ 3 ಇಸ್ ದಿ ಫಾದರ್ ಆಫ್ ದಿಲಾಟ್ಸ್ಬೆಂಡ್ ಮಿಲಾಟ್ಸ್ ಆಮೇಲೆ ನಿಖಿಲ್ ಮಿಲಾಟ್ಸ್ ಅವರೆಲ್ಲ ಖಾಸಗಿ ತನವನ್ನ ತೊಂದರೆ ಕೊಟ್ಟಿದ್ದಾರೆ ಪ್ಲೀಸ್ ಯಾವುದೋ ಗಂಡ ಹೆಂಡತಿ ಅಷ್ಟರಲ್ಲೇ ಇರ್ಬೇಕಾಗಿತ್ತು ಅದು ಮನೆಯವರಿಗೆಲ್ಲಾ ಆಗ್ತಾ ಇದೆ ಅಂತ ದೂರು ದೂರ ಲವ್ ಮ್ಯಾರೇಜ್ ಮಿಲಾಟ್ಸ್ ಆಯ್ತದ ಲವ್ ಮ್ಯಾರೇಜ್ ಆದ್ರೆ ಆದ್ರೆನಂತೆ ಡಸ್ ಇಟ್ गिव ಲವ್ ಲೈಸೆನ್ಸ್ ಫಾರ್ ದೀಸ್ ಪೀಪಲ್ ಟು ಇನ್ಕ್ಲೂಡ್ ನೋ ಮಿಲಾಟ್ಸ್ ದಿಸ್ ಇಸ್ ಅ ಪಾಸ್ ಕಮಿಟಿಷನ್ ಆಬ್ಲಿಗೇಷನ್ಸ್ ಹಿಯರ್ ಇಸ್ ದಿಸ್ ಮ್ಯಾಟರ್ ಆನ್ 183 HGP ಡೈರೆಕ್ಟೆಡ್ ಟು ಫೈಲ್ ಆಬ್ಜೆಕ್ಷನ್ಸ್ ಹಿಯರ್ ದಿಸ್ ಮ್ಯಾಟರ್ ಆನ್ ತ್ರೀ ಪಬ್ಲಿಕ್ ಮೈ ನೈನ್ ಫಾದರ್ಸ್ ಪಾಸ್ಟಿವಿಟಿ ಸ್ಕೂಲ್

ಮಿಕ್ಕಿದ್ ಕೊಡ್ರಿ ಸುಮ್ನೆ ಯಾಕೆ ಮಾತಾಡ್ತಿರಿ ಅದೆಲ್ಲ ಬೇಡ ಎಲ್ಲ ಆಗಿದೆ ಈಗ ನೀವು ಎಷ್ಟು ಕೊಡ್ತೀರಾ ಇವತ್ತು ಅದ್ ಕೊಡಿ ಕೊಟ್ಟರೆ ಅಡ್ಜನ್ಸ್ ಮಾಡ್ತೀನಿ ಇಲ್ದೇ ಆರ್ಡರ್ ಬರೆಯೋಣ ಬಿ ಕೆಪ್ ಪೆಂಡಿಂಗ್

ಯುವ ಮೈ ಪ್ಲೇಸ್ ಪುಟ್ ಆಫ್ ಯುವರ್ ಮೈಕ್ ಕೊಡಿ ಐದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿ ಆರ್ ಟಿ ಜಿ ಎಸ್ ಅಲ್ಲಿ ಬಿಫೋರ್ ಫೋರ್ ತರ್ಟಿ ಅಲ್ಲಿ ಅರ್ಜೆಂಟ್ ಬೇಡ ವಕೀಲರೇ ಆಲ್ ದೋಸ್ ರೂಸಸ್ ಆರ್ ನಾಟ್ ಅಕ್ಸೆಪ್ಟಬಲ್ ದಿಸ್ ಮ್ಯಾಟರ್ ವಾಸ್ ಹರ್ಡ್ ಸಮ್ ಇನ್ ನವಂಬರ್ ಟ್ವೆಂಟಿ ಟ್ವೆಂಟಿ ಒನ್ அண்ட் மௌ இன் தி சேம் ஸ்டேஜ் எக்ஸெப்ட் பர்மிட்டே விட்ரா நோ த்ரீ மந்த்ஸ் அது பொசிஷன் அர்த்த ஏன்னு சாரி ஸ்டேட் ஆஃப் அஃபேர்ஸ் அதர் டே ஐ டோன்ஸ் பார்ட் ஆட் நவாதி கட்டுப்பிட்ரு பார்ட் ஏன் இதில் கொடி டெட் கொடி ஒன் ஐந்து லட்ச ரூபாய் டிராஸர் ஆர் ಬೆಳಿಗ್ಗೆ ತಗೊಂಡು ಹೋಗಿದಾರೆ ಅವರು ಅಂದ್ರೆ ಏನು ಗೊತ್ತಿದ್ಯಾ ಮತ್ತೆ ಹಾಕಿ ಅದನ್ನ ಅಕ್ನಾಲೇಜ್ಮೆಂಟ್ ಸಮೇತ ಹಾಕಿ ಹಾಕಿದ್ರೆ ಕನ್ಸಿಡರ್ ಮಾಡ್ತೀವಿ Uh, address the arguments in whatever the manner you wanted. for all practical purposes, you are there on record. Lord, I, I will argue my Lord, but unfortunately, file is also taken back by them. Uh, i understand only. your predicament. please also <inaudible> try and find out you know, the procedure for getting you retired from the case. you have not <inaudible> followed. no. you can't issue an and then keep quiet.

ನೀವೇನು ಪ್ರಯತ್ನ ಮಾಡ್ಲಿಲ್ವಾ ಅವ್ರನ್ನ ಸಂಪರ್ಕಿಸೋಕ್ಕೆ ಒಂದ್ಸತಿ ಫೋನ್ ಮಾಡಿ ನೋಡಿ ಎಸ್ ಬೆಳಗ್ಗೆಯಿಂದ ಮೂರ್ ಸತಿ ಪಾಸ್ ಓರ್ ಆಗಿದೆ ನೀವು ಬಂದಿಲ್ಲ ಔಟ್ಸೈಡೇ ಹೋಗಿ ಮಾಡಿ ತೊಂದ್ರೆ ಇಲ್ಲ ಔಟ್ಸೈಡು ಇನ್ಸೈಡು ಯಾವ್ದೋ ಸೈಡು ಏನಿದು ವಿನಾಯಕನ್ನು ಕರ್ಸ್ಕೊಂಡ್ಬಿಟ್ಟಿದ್ರಿ ಫುಲ್ ಬೆಂಚಾ ಇರ್ಲಿ ಸುಮ್ಮನೆ ತಮಾಷೆ ಕೇಳ ಕೂತ್ಕೊಳ್ಳಿ ನೈಸ್ ಟು ಆಲ್ ಆಫ್ ಯು ಅದಕ್ಕೋಸ್ಕರ ಕೇಳೋದಷ್ಟು நோனி அதுல பர்த்தினி அவருத்தாவத் அந்த கேள்வ் லிஸ்ட் ಆಯ್ತಮ್ಮ ತಡೆಯಮ್ಮ ಸ್ವಲ್ಪ ತಡೆ ಅವ್ರು ಬೇಕಲ್ಲ ಪ್ಲೀಸ್ ನೀವು ಅವ್ರು ಕೊಡಕ್ ನೀವೇನ್ ಮಾಡ್ತೀರಿ ನೀವು ಯು ವಾಂಟ್ ಅಷ್ಟೇಪ್ ತ್ರೀ ನಾಟ್ ಒನ್ ಟ್ವೆಂಟಿ ಟ್ವೆಂಟಿ ಒನ್ ಫೈಲ್ ಅಂಡ್ ಸೆಕ್ಷನ್ ತ್ರೀ ನಾಟ್ ಒನ್ ಸಿಆರ್ ಪಿ ಸಿಕ್ಟೋ ಕಂಪ್ಲೋನೆಂಟ್ ಇಂಕ್ಲೂಡ್ ಪಾರ್ಟಿ ಇನ್ ದಿ ಕೇಸ್ While considering the bail petition of the petitioner hearing, first up. Counsel for the petitioner absent even in the case is called second time. First up. Whereas the application, first up. In the interest of justice, application is allowed. Much obliged, your Lordship. Set up copies, bail petition, set up bail petition and with annexes may be served Is ordered to be served on implied applicant realist this matter on 183